ವಾಕಿಂಗ್ ಮುಗೀತು friends.
ಅಕ್ಕ,
Good morning, good morning.
Shalini ma'am security ಅಂತೆ.
ವಾಕಿಂಗ್ ಮುಗೀತು. ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟಿದ್ದೀವಿ.
ಅವ್ರ ಪ್ರಿನ್ಸಿಪಲ್ ಅಲ್ವಂತೆ.
ಡಯಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಹೆಲ್ತ್ ಬಗ್ಗೆ ಜಾಸ್ತಿ ಗಮನ ಕೊಡ್ತಾಯಿದ್ದೀವಿ. ನಮ್ಮ ಏನೇ ಕೆಲಸಗಳೆಲ್ಲ ಇದ್ದರೂ ಕೂಡ ಎಲ್ಲ ಕೆಲಸಗಳಿಗೂ ಬ್ರೇಕ್ ಹಾಕಿ ಈಗ ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡ್ತಾಯಿದ್ದೀವಿ ಫ್ರೆಂಡ್ಸ್. ಮೊದಲೆಲ್ಲ ಚಳಿ, ಮೋಡ, ಅಯ್ಯೋ ಒಂಚೂರು ನಿದ್ದೆ ಮಾಡೋಣ, ಕೆಲಸ ಇತ್ತು ಅಂತ ಬರೀ ಇದು ಇದು ಅದು ಅಂತಲೇ ಟೈಮ್ ವೇಸ್ಟ್ ಮಾಡ್ತಾಯಿದ್ದೆ. ಬಟ್ ಈಗ ಕಾಂಪ್ರಮೈಸ್ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ, ಕಾಂಪ್ರಮೈಸ್ ಇಲ್ಲ. ಎದ್ವಾ ಆನ್ ಟೈಮ್ ಓಡ್ತಾ ಇರಬೇಕು. ನನ್ನ ಜೊತೆಗೆ ಇವಾಗ ನನ್ನ ಎರಡು ಮಕ್ಕಳು ಕೂಡ ವಾಕಿಂಗ್ ಬರ್ತಾರೆ. ನಮ್ಮ ಗೌಡ್ರು ಹಿಂದೆ ಬರ್ತಾವ್ರೆ, ನಾನು ವಾಕಿಂಗ್ ಮಾಡ್ತಾಯಿದ್ದೀನಿ ನೋಡಿ ಅಂತ ಹೇಳಿ. ಹೌದು ಬಾರೋ ಮಗನೇ. ಇವಾಗ ಹೋಗ್ಬಿಟ್ಟು ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು. ಇಡೀ ರೋಡಲ್ಲಿ ಯಾರೂ ಇಲ್ಲ. ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಹೋಗಿರ್ತೀವಿ, 5 ಗಂಟೆಗೆಲ್ಲ ಎದ್ಬಿಟ್ಟಿರ್ತೀವಿ. ಇವ್ರನ್ನೆಲ್ಲ ಎದ್ದೇಳ್ಸಿ ಕರ್ಕೊಂಡು ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಸ್ವಲ್ಪ, ಏನು ಮಾಡೋಕ್ಕಾಗಲ್ಲ. ನೋಡಿ ನಮ್ಮ ರೋಡ್ ಹೆಂಗೆ ಖಾಲಿ ಇದೆ ಫುಲ್ಲು, ಯಾರೂ ಇಲ್ಲ. ಈಗ ಒಂಚೂರು ಬೆಳಗಾಗಿದೆ. ನಾವು ಹೋಗ್ಬೇಕಾದ್ರೆ ವೀಡಿಯೋ ಮಾಡಿಲ್ಲ, ಆ ಕಡೆಯಿಂದ ರಿಟರ್ನ್ ಬರ್ಬೇಕಾದ್ರೆ ವೀಡಿಯೋ ಮಾಡಿರೋದು. ಹೋಗ್ಬೇಕಾದ್ರೆ ವೀಡಿಯೋ ಮಾಡಿದರೆ ಕತ್ಲೆ. ಓಕೆ, ಮನೆಗೆ ಹೋಗಿ ಈಗ ಏನೋ ಇಪ್ಪ ಕೆಲಸ ನೋಡೋಣ. ನಮ್ಮ ಮನೆ ಮುಂದೆ ಒಂದು ಹೊಸ ಚಾಪಿಗೆ ಬಂದ್ಬಿಟ್ಟಿದೆ ಇವಾಗ.
ತೋರ್ಸಿಲ್ವಾ? ಮನೆಗೆ ಹೋಗ್ತಾ ಸಣ್ಣ ಬಿಡಿ.
ಒಂಥರ ಖುಷಿ ಫ್ರೆಂಡ್ಸ್ ಇವಾಗ ನಮ್ಮ ಚಿಂಟುಗೆ ಭಾಳ ಖುಷಿ ಇರುತ್ತೆ. ಹೊಸದಲ್ಲೆಲ್ಲನೂ ಅಂತಾರಲ್ಲ, ಹೋಗಿ ಎತ್ತೋ ಮೇಲೆ ಅದೇ ಹೋಗುತ್ತೆ, ಎತ್ತೋ ಮೇಲೆ ಅದೇ ಬರುತ್ತೆ. ಅಯ್ಯೋ ನೀನೇನು ಎಳಿಬೇಕಾಗಿಲ್ಲ, ಸಾಕು ಬಿಡು ಅಷ್ಟೆ.
ಸಾಕಾ? ಇನ್ನು ಮೇಲೆ. ಅಯ್ಯೋ, ಲಾಕ್ ಆಗ್ತಲ್ಲ ಲಾಕ್.
ಹೀಗೆ ಈಗ ಒಂಥರ ಖುಷಿ ನಮ್ಮ ಚಿಂಟುಗಿದು. ಮಾತಿಗೆ ಮುಂಚೆ ಬರ್ತಾ ಇರ್ತಾನೆ ಫ್ರೆಂಡ್ಸ್, ಅಮ್ಮ ನಾನು ಮಾಡ್ಲಾ ನಾನು ಮಾಡ್ಲಾ ಅಂತ. ಹಿಂಗೆ ಈ ಥರದ್ದು ಹಾಕ್ಸ್ಬಿಟ್ಟಿದ್ದೀವಿ ಇವಾಗ. ಈ ಥರ ಎಲ್ಲ ಇವಾಗ ಈ ಥರ ನಾರ್ಮಲ್ ಏನೋ ಹೇಳ್ತಾರಲ್ಲ ಆ ಥರದ್ದು ಚಾಪೆ ಇದೆ. ಏನು ಅಂತ ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಜಾಸ್ತಿ ಹೇಳೋದಕ್ಕೆ.
ಮೆಟೀರಿಯಲ್ ಚಾಪತ್ತೆ.
ಏನೋ ಹಾಕ್ಸಿದ್ದಾರೆ, ಅದೊಂದು ಚೆನ್ನಾಗಿ ಗೊತ್ತು ಅಷ್ಟು.
ಅದು ಹಳೆ, ಇದು ಹೊಸ.
ದಾರ ಏನು ಫುಲ್ ಕೆಳಗಡೆ ಇಟ್ಬಿಟ್ಟಿದ್ಯಾ ಮನೆ?
ಅಯ್ಯೋ, ಅದು ಉದ್ದ ಇರುತ್ತೆ.
ಯಾವ
ಹೊಸ್ದಲ್ಲಿ ಅಕ್ಸ ಬಟ್ಟೆನ ಎತ್ತೆ ತೆಗೆದ್ನಂತೆ, ಆಮೇಲೆ ಕುಕ್ ಕುಕ್ ಇಟ್ನಂತೆ. ಗಾದೆ ಗೊತ್ತಿದ್ದಲ್ಲ ಫ್ರೆಂಡ್ಸ್ ಎಲ್ಲರಿಗೂ, ಆ ಗಾದೆ ನನ್ನ ಚಿಂಟುಗೆ ಹೋಲುತ್ತೆ. ಈಗ ಒಂದೆರಡು ದಿನ ಈ ಹೊಸ ಚಾಪೆ ಆಸೆ. ಬಟ್ ಇದೇನೆಂದರೆ ಎಲ್ಲೊಂಚೂರು ಗೋಡೆ ಕೆಳಗೆ ಬಂದಿದ್ದರಿಂದ ಅದಷ್ಟು ಕಟ್ ಮಾಡಿದ್ರು ಎಲ್ಲ. ಏನೇನೋ ಮಾಡಿದ್ರು,
ಕಟ್ ಮಾಡಿದ್ದು ಗಣೇಶ ಕೆಳಗಡೆ ಹೋಗಿದೆ.
ಆ ಪೀಸ್ ಕಟ್ ಮಾಡಿಬಿಟ್ಟು ಕೊಟ್ರಲ್ವಾ, ನಾನೇನು ಮಾಡಿದೆ, ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ಇವಾಗ ನಮ್ಮ ಗಣೇಶಂಗೆ ಹಾಕ್ಬಿಟ್ಟಿದ್ದೀನಿ.
ಚಾಪೆ ಮಾಡ್ಕೊತೀನಿ.
ಒಂಥರ ಚಾಪೆ ಫಿನಿಶಿಂಗೇ ಕಾಣಿಸ್ತಾ ಇತ್ತಿದ್ದು. ಹೆಣ್ಮಕ್ಳು ನಾವು ಹೀಗೆ ಅಲ್ವಾ, ತುಂಬ ತಲೆ ಉಪಯೋಗಿಸ್ತೀವಿ ಇಂಥದ್ರಲ್ಲೆಲ್ಲ. ಏನೋ ಚಾನ್ಸೇ ತೊಗೊಳ್ಳಲ್ಲ ಯಾವುದನ್ನು ವೇಸ್ಟ್ ಮಾಡೋದಕ್ಕೆ. ಓಕೆ, ಇದೆಲ್ಲ ಮ್ಯಾಂಗೋ ಎಲ್ಲ ಹಣ್ಣಾಗಿ ಹಾಕಿಟ್ಟಿದ್ದೀವಿ ಫ್ರೆಂಡ್ಸ್. ಇವಾಗ ಎಲ್ಲರಿಗೂ ಒಂದೊಂದು ಲೋಟ ಹಾಲು ನನ್ನ ಮಗಳು ಪ್ರಿಪೇರ್ ಮಾಡ್ತಾಯಿದ್ದಾರೆ.
ಚೆನ್ನಾಗಿದೆ ಮ್ಯಾಂಗೋ.
ಇನ್ನೂ ಆಗಿಲ್ಲಪ್ಪ, ಆಗಬೇಕು. ಕೆಳಗಡೆ ಅಂತೂ ಒಂದು ರಾಶಿ ಹಾಕಿದ್ದೀವಿ ಮ್ಯಾಂಗೋಸ್ನ. ಆಗಿಲ್ಲ, ಇನ್ನು ಆಗಬೇಕು, ಇನ್ನೂ ಹಂಗೆ ಇದೆ, ಹಂಗೆ ಇರಲಿ.
ಬೆಳಿಗ್ಗೆ ಎದ್ದಿದ ತಕ್ಷಣ ವಾಕಿಂಗ್ ಎಲ್ಲ ಮುಗಿಸಿ, ಮನೆ ಕ್ಲೀನಿಂಗ್ ಕೆಲಸ ಮುಗಿಸಿ, ಆನಂತರ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಇವಾಗ ಬ್ರೇಕ್ಫಾಸ್ಟಿಗೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಗ್ರೀನ್ ಕಲರಲ್ಲಿ ಬೆಂಡೆಕಾಯಿ ಕರಿ ಮಾಡಿ ರೊಟ್ಟಿ ಮಾಡೋಣ ಅಂತ. ಫಸ್ಟ್ ಅಂದ್ಕೊಂಡಿದ್ದು ಬೆಂಡೆಕಾಯಿ ಹುಳಿ ಥರ ಮಾಡಿಬಿಟ್ಟು ಮಾಡೋಣ ಅಂತ. ಆಮೇಲೆ ಇಲ್ಲ ಒಂದ್ಸರಿ ಬೆಂಡೆಕಾಯಿ ಮಸಾಲ ಥರ ಅಮ್ಮ ಯಾವಾಗಲೂ ಮಾಡ್ತಿರ್ತಾರೆ. ಅಮ್ಮ ಮೋಸ್ಟ್ ಫೇವ್ರೆಟ್ ಇದು ರೆಸಿಪಿ ಅನ್ಬೋದು ಅಮ್ಮನ ಕಡೆಯಿಂದ ಇದು. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ. ನಾನು ಇವತ್ತು ಅದನ್ನೇ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಇಲ್ಲಿ ಬೆಂಡೆಕಾಯಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಮಕ್ಕಳಿಗೆಲ್ಲ ಒಂದೊಂದು ಲೋಟ ಹಾಲು ಕೂಡ ಕಾಯಿಸ್ಕೊಟ್ಟೆ. ಜೊತೆಗೆ ನಮಗೂ ಕೂಡ ಚೈತು ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಟ್ರು. ಈಗಿನ ಒಂದು ವೆದರ್ ಏನಿದೆ, ಹಬ್ಬ ಸಖತ್ತು ಶೀತ ಥಂಡಿ ಎಲ್ಲರಿಗೂ ಒಂದು ಕಡೆಯಿಂದ ಮನೇಲಿ ಒಬ್ರಿಗೆ ಬಂತು ಅಂತಂದರೆ ಒನ್ ಬೈ ಒನ್ ಎಲ್ಲರನ್ನೂ ಮಲಗಿಸ್ಬಿಟ್ಟು ಎದ್ದೇಳಿಸ್ತಾ ಇದೆ. ನನಗೂ ಕೂಡ ಹಾಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಅಂದರೆ ತುಂಬ ಮೂಗೆಲ್ಲ ಕಟ್ಕೊಂಡ್ಬಿಟ್ಟು ನನಗೆ ಮೇಯ್ನ್ ಥ್ರೋಟ್ ಇನ್ಫೆಕ್ಷನ್ ಆಗ್ತಾನೆ ಇರುತ್ತೆ. ಅದೆಲ್ಲ ಆಗಿ ಸ್ವಲ್ಪ ಇವಾಗ ಬೆಟರ್ ಇದ್ದೀನಿ. ಹಾಗಾಗಿ ಸ್ವಲ್ಪ ವ್ಲಾಗ್ನ ಒಂದಿನ ಬಿಟ್ಟು ಒಂದಿನ ಅನ್ನೋ ಥರ ಹಾಕ್ತಾಯಿದ್ದೀನಿ. ಜಾಸ್ತಿ ವೀಡಿಯೋಸೇ ಮಾಡೋಕ್ಕಾಗಿಲ್ಲ, ಒಂದು ವಾರ ಎಲ್ಲ ವ್ಲಾಗೇ ಮಾಡೋಕ್ಕಾಗಿರೋದಿಲ್ಲ ಹುಷಾರಿಲ್ದೇ. ಯಾಕಂದರೆ ಚಿಂಟುಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಆಮೇಲೆ ನಾನು ಹುಷಾರು ತಪ್ಪಿದೆ. ಜೊತೆಗೆ ನನ್ನ ಒಂದು ಕೆಲಸ ಅದು ಕೂಡ ಎಲ್ಲನೂ ಪೆಂಡಿಂಗ್ ಉಳಿಸಿದ್ದೆ, ಅದೆಲ್ಲ ಮತ್ತೆ ಮಾಡ್ಕೋಬೇಕಾಗಿ ಬಂತು. ಹೀಗೆ ಒನ್ ಬೈ ಒನ್ ಏನಾದರೂ ಒಂದು ಇದ್ದೇ ಇರುತ್ತೆ ಫ್ರೆಂಡ್ಸ್. ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಕೆಲವೊಂದು ಟೈಮಲ್ಲಿ. ಅದ್ರ ಜೊತೆಗೆ ನಿಮಗೆ ಸೌಂಡ್ಗಳು ಕೇಳಿಸ್ತಾ ಇರ್ಬೋದು, ಪಟ ಪಟ ಅಂತ ಕುಟ್ತಾ ಇರೋದು. ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಮತ್ತೆ ಮನೆ ಕಟ್ಟೋದಕ್ಕೆ ಶುರು ಮಾಡಿದ್ದಾರೆ. ಬೆಳಗ್ಗೆನೇ ಎಲ್ಲರದು ಸೌಂಡ್ ಶುರು ಆಗುತ್ತೆ. ನಂಗೆ ಸಾಯಂಕಾಲ ಹೊತ್ತು ಒಂದು ಸ್ವಲ್ಪ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಏನಾದರೂ ಕೊಡೋಣ ಅಂದರೆ ಮಕ್ಕಳಿಗೆ ಓದಿಸೋದಿರುತ್ತೆ. ಎಲ್ಲನೂ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಎಲ್ಲೋ ಒಂದು ಕಡೆ ನನಗೆ ಏರಿಳಿತ ಅನ್ನೋ ಥರ ಅನಿಸ್ತಾ ಇದೆ.
ಟೈಮ್ ಸಿಕ್ಕಾಗ ಸಿಕ್ಕಾಗ ಎಲ್ಲನೂ ಕೂಡ ಮೇಂಟೈನ್ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೋಸ್ಕರ ಸರಿಯಾಗಿ ವ್ಲಾಗ್ ಬರ್ತಾಯಿಲ್ಲ ಫ್ರೆಂಡ್ಸ್. ಓಕೆ, ಇವಾಗ ಇಲ್ಲಿ ಬೆಂಡೆಕಾಯಿ ಎಲ್ಲನೂ ಕೂಡ ಹಚ್ಚಿಟ್ಕೊಂಡಿದ್ದಾಯಿತು. ಹಚ್ಚಿಟ್ಬಿಟ್ಟು ಅದನ್ನು ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕ್ಕೊಂಡು ಹುರಿಯೋದಕ್ಕೆ ಇಟ್ಟಿದ್ದೀನಿ. ಈ ಥರ ಹುರಿದ್ರೆ ಲೋಳೆ ಜಾಸ್ತಿ ಬರೋದಿಲ್ಲ, ಬೇಗನೆ ಹುರಿಬೋದು ಅಂತ.
ಇದು ನೆನೆಸಿಟ್ಟಿರುವಂಥ ಬೇಳೆ ಹಾಕಿ ಅಕ್ಕಿ ಹಾಕಿ ನೆನೆಸಿಟ್ಟಿರುವಂಥ ಅಕ್ಕಿ ರೊಟ್ಟಿ ಅಥವಾ ದೋಸೆ, ನೀವು ಹೆಂಗಾದರೂ ಕರ್ಕೋಬೋದು. ಒಟ್ಟಿನಲ್ಲಿ ಮಿಕ್ಸ್ ರೊಟ್ಟಿ. ಇದರಲ್ಲಿ ನಮ್ಮ ರಾಜಮುಡಿ ಅಕ್ಕಿ ಇದೆ, ಹೆಸರುಬೇಳೆ ಇದೆ, ಉದ್ದಿನಬೇಳೆ ಇದೆ, ಕಡಲೆಬೇಳೆ ಇದೆ, ಮೆಂತ್ಯ ಇದೆ. ಇದೆಲ್ಲನೂ ಕೂಡ ಓವರ್ ನೈಟ್ ಹಿಂದಿನ ದಿನ ರಾತ್ರಿಯೇ ನೆನೆಸಿಟ್ಟಿರೋಂಥದ್ದು. ಇವಾಗೆಲ್ಲ ತೊಳೆದು ನೀರೆಲ್ಲ ಚೆಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಏನಂದರೆ ಓಟ್ಸು. ಓಟ್ಸು ಅಷ್ಟೇ ರಾತ್ರಿಯೇ ನೆನೆಸಿಟ್ಟಿದ್ದೆ. ಈಗ ಇದನ್ನು ಇದಕ್ಕೆ ಸೇರಿಸಿ ರುಬ್ಬಿ ಮಾಡೋಂಥದ್ದು. ಇದೊಂಥರ ಹೆಲ್ತಿ ಬ್ರೇಕ್ಫಾಸ್ಟು. ಅಯ್ಯೋ ಸಾರಿ, ಇದನ್ನು ಫುಲ್ ಕಂಪ್ಲೀಟ್ ಜೊತೆಗೆ ಮಿಕ್ಸ್ ಮಾಡಿ ರುಬ್ಕೊಂಬಿಡ್ತೀನಿ. ರುಬ್ಬಿಟ್ಕೊಂಡು ಮಾಡುವಂಥ ರೊಟ್ಟಿ. ಓಟ್ಸೆಲ್ಲ ಹಾಕಿದ್ದೀವಿ. ಓಟ್ಸು ಅಷ್ಟೇ ರಾತ್ರಿಯೇ ನೆನೆಸಿಟ್ಟಿದ್ದೆ. ರಾತ್ರಿಯೇ ನೆನೆಸಿಟ್ಟು ಈಗ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ.
ಇದನ್ನು ನೀವು ದಿಢೀರಾಗಿ ಮಾಡೋ ದೋಸೆ ಅಂತನಾದರೂ ಅನ್ಕೋಬೋದು ಅಥವಾ ರೊಟ್ಟಿ ಅಂತನಾದರೂ ಅನ್ಕೋಬೋದು. ನಾನಿಲ್ಲಿ ಅಕ್ಕಿ ಏನು ಬಳಸಿದ್ದೀನಿ, ಅಕ್ಕಿ ಬದಲು ನೀವು ಸಿರಿಧಾನ್ಯನೂ ಕೂಡ ಬಳಸ್ಬೋದು ಅಥವಾ ರಾಗಿನೂ ಕೂಡ ನೀವು ಹಾಕೋಬೋದು. ತುಂಬ ಚೆನ್ನಾಗೇ ಆಗುತ್ತೆ. ಬಟ್ ನಾನೇನು ಅಂದರೆ ಅಕ್ಕಿನೇ ಹಾಕಿದ್ದೀನಿ. ಯಾಕಂದರೆ ಮಕ್ಕಳಿಗೆ ನಾನು ಯಾವಾಗಲೂ ಏನಾದರೂ ಮಿಲೆಟ್ಸಲ್ಲಿ ಅವ್ರಿಗೆ ಪೊಂಗಲ್ ಮಾಡಿಕೊಡ್ತಾ ಇರ್ತೀನಿ, ಬಿಸಿಬೇಳೆಭಾತ್ ಮಾಡಿಕೊಡ್ತಾ ಇರ್ತೀನಿ, ಅಥವಾ ಏನಾದರೂ ಮೊಸರನ್ನ ಮಾಡ್ತಾ ಇರ್ತೀನಿ. ಆ ಥರ ಎಲ್ಲ ಮಾಡಿ ನಾನು ಮಕ್ಕಳಿಗೆ ಮಿಲೆಟ್ಸ್ನ ನಾನು ಕೊಡೋದ್ರಿಂದ ಏನು ಇದೇ ಥರ ಅಂದರೆ ಮಿಲೆಟ್ಸ್ ತಿನ್ನೋದಿಲ್ಲ ಆ ಥರ ಎಲ್ಲ ಏನು ನನ್ನ ಮನೇಲಿ ಇಲ್ಲದೇ ಇರೋ ಕಾರಣಕ್ಕೆ ನಾನಿಲ್ಲಿ ಅಕ್ಕಿನ ಬಳಸಿದ್ದೀನಿ. ನಿಮ್ಮ ಮನೇಲಿ ಮಕ್ಳು ಯಾರಾದರೂ ಮಿಲೆಟ್ಸಿಂದ ಏನಾದರೂ ಈ ಥರ ಐಟಮ್ ಮಾಡಿದ್ರೆ ತಿನ್ನಲ್ಲ ಅನ್ನೋರು ಈ ಥರ ರುಬ್ಬಿಟ್ಟು ನೀವು ದೋಸೆ ಥರ ಮಾಡಿ ಕೂಡ ಕೊಡ್ಬೋದು ಮಕ್ಕಳಿಗೆ. ಅದು ದೋಸೆ ರೊಟ್ಟಿ 2 in 1 combination ಅಂತ ಹೇಳ್ಬೋದು. ಎರಡೂ ಅಂತ ಅಂದ್ಕೊಂಡು ತಿನ್ಬೋದು, ದೋಸೆ ಥರ ಇರೋ ರೊಟ್ಟಿ ಅಂತಲೂ ಕೂಡ ಅಂದ್ಕೊಂಡು ತಿನ್ಬೋದು. ಹಾಗಾಗಿ ಎಲ್ಲನೂ ರುಬ್ಬಿದ್ದಾಯಿತು. ಬಟ್ ಓಟ್ಸ್ ಕ್ವಾಂಟಿಟಿನ ಜಾಸ್ತಿ ಹಾಕಿದ್ದೆ, ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳಿ. ಆನಂತರ ಈಗ ಇಲ್ಲಿ ನಾನು ಬಾಣಲಿಯಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಬೆಂಡೆಕಾಯಿ ಕರಿ ಮಾಡೋದಕ್ಕೆ. ಮಸಾಲೆ ಎಲ್ಲ ರುಬ್ಕೊಂಡು ಆಗಿತ್ತು. ಅಂದರೆ ನಾರ್ಮಲ್ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಕೊಂಡಿದ್ದೆ. ತೆಂಗಿನಕಾಯಿ ತುರಿ ಇಷ್ಟು ಹಾಕಿ ರುಬ್ಬಿದ್ದೆ. ಮತ್ತು ಇಲ್ಲಿ ಕಡಾಯಿಗೆ ನಾನು ಈರುಳ್ಳಿ, ಟೊಮೆಟೊ, ಸಾಸಿವೆ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಮೆಣಸು, ಕಡಲೆ ಆ ಥರ ಎಲ್ಲ ಏನೂ ಹಾಕಿಲ್ಲ ಫ್ರೆಂಡ್ಸ್. ಯಾಕಂದರೆ ನಾನು ಇಲ್ಲಿ ಮಸಾಲ ಸಾಂಬಾರು ಪೌಡರ್ನ ಬಳಸೋದ್ರಿಂದ, ಸಾರಿ, ಗರಂ ಮಸಾಲ ಪೌಡ್ರು ಕೂಡ ನೀವು ಬಳಸ್ಕೋಬೋದು, ಅಥವಾ ಮಸಾಲ ಸಾಂಬಾರು ಪೌಡರ್ ನೀವೇನಾದರೂ ನನ್ನ ಹತ್ರ ಬೈ ಮಾಡಿದಿದ್ರೆ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಮಸಾಲ ಸಾಂಬಾರು ಪೌಡರ್ ಹಾಕಲ್ಲ, ಸ್ವಲ್ಪ ಗರಂ ಮಸಾಲ ಪುಡಿನೇ ಹಾಕ್ಕೊಂಬಿಡ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕದೆ ನಾನು ಏನಾದರೂ ರುಬ್ಕೊಂಡಿದ್ರೆ ಇದಕ್ಕೆ ನಾನು ಮಸಾಲ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೆ. ಆ ಥರನೂ ಕೂಡ ನೀವು ಮಾಡ್ಕೋಬೋದು. ತುಂಬಾ ಡಿಸ್ಟರ್ಬ್ ಆಗ್ತಾಯಿದೆ ಫ್ರೆಂಡ್ಸ್ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ. ಬೆಳಗ್ಗೆ 6 ಗಂಟೆಲಿ ಕೂತಿದ್ದೀನಿ, ನಿಜವಾಗ್ಲೂ 6 ಗಂಟೆಯಿಂದ ಇದು ಒಂದೇ ಸಮ ಸೌಂಡು. ಆಮೇಲೆ ಏನಾದರೂ ಮಾಡೋಣ ಅಂತಂದರೆ ಮತ್ತೆ ಈ ಕಡೆ ಬೋರ್ವೆಲ್ ತೆಗಿತಿದ್ದಾರೆ, ಅವ್ರ ಸೌಂಡು. ದಯವಿಟ್ಟು ಕ್ಷಮೆ ಇರಲಿ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇರೋದಕ್ಕೆ. ಸಾಕಾಗಿದೆ ಸೌಂಡ್ಗಳು ಕೇಳಿ ಕೇಳಿ. ಓಕೆ, ಆಯಿತು. ಇವಾಗ ಮಸಾಲೆ ಎಲ್ಲನೂ ಕೂಡ ಒಂದು ಕಡೆ ಬೇಯೋದಕ್ಕೆ ಇಟ್ಟೆ. ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲಿ ಚೆನ್ನಾಗಿ ಅದು ಫ್ರೈ ಆಗಲಿ ಅಂತ ಹೇಳಿ, ಆನಂತರ ಅದಕ್ಕೊಂದು ಸ್ವಲ್ಪ ಧನಿಯಾ ಪುಡಿನೂ ಮತ್ತು ಗರಂ ಮಸಾಲ ಪೌಡ್ರು ಆ್ಯಡ್ ಮಾಡಿಕೊಂಡ್ರೆ ಆಗುತ್ತೆ. ಅಥವಾ ನೀವು ಬರೀ ಮಸಾಲ ಸಾಂಬಾರು ಪೌಡರು ನಮ್ಮಲ್ಲಿ ತೊಗೊಂಡಿರೋದಿದ್ದರೆ ನೀವು ಅದನ್ನು ಕೂಡ ಹಾಕ್ಕೋಬೋದು. ಈಗ ಇಲ್ಲಿ ಮಕ್ಕಳಿಗೆಲ್ಲ ಪಪ್ಪಾಯ ಎಲ್ಲ ಕಟ್ ಮಾಡಿ ಕೊಟ್ಬಿಡೋಣ ಅಂತ ಹೇಳಿ ಪಪ್ಪಾಯ ಎಲ್ಲನೂ ಕೂಡ ತೆಗಿತಾ ಇದ್ದೀನಿ. ಹಣ್ಣಾಗಿರೋದು ತೊಗೊಂಬಂದರೆ ಬೇಗನೆ ಹಾಳಾಗುತ್ತೆ, ಕಾಯಾಗಿರೋದು ತೊಗೊಂಬಂದರೆ ಅದು ನೋಡಿದ್ರೆ ಹಣ್ಣೇ ಆಗಲ್ಲ. ನನಗಂತೂ ಇದು ಪಪ್ಪಾಯಗಳ್ನ ತೊಗೋಬೇಕಾದ್ರೆ ಯಾವ ಥರ ತೊಗೋಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಸಿಪ್ಪೆ ಹೊರಿಯೋದಕ್ಕೆ ಹೋಗಿ ಬರೀ ಹಣ್ಣೇ ತೆಗಿತಾ ಇರ್ತೀನಿ, ಅಷ್ಟು ಬೇಗ ಹಣ್ಣಾಗ್ಬಿಡುತ್ತೆ ಹಣ್ಣಾಗಿರುತ್ತೆ ಅಂದರೆ. ಇಲ್ಲ ಅಂತಂದರೆ ಅದು ಕಾಯಿ ಕಾಯಿ ಅನಿಸುತ್ತೆ. ಹೆಂಗೆ ತೊಗೋಬೇಕಪ್ಪ ಈ ವೆದರಲ್ಲಿ ಹಣ್ಣುಗಳ್ನ ಸೆಲೆಕ್ಟ್ ಮಾಡೋದೆ ಕನ್ಫ್ಯೂಷನ್ ನನಗೆ. ಬಟ್ ನಮಗೊಂಥರ ಡೈಲಿ ಪಪ್ಪಾಯ ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟಿರೋದಕ್ಕೆ ಒಂದು 2 ದಿನ ವಾರದಲ್ಲಿ ಇಲ್ಲಾಂದರೆ ತಡ್ಕೋಬೋದು, ಇರ್ಬೋದು. ಬಟ್ ಬೆಳಿಗ್ಗೆ ಎದ್ದಿದ ತಕ್ಷಣ ಪಪ್ಪಾಯ ಬೇಕು ಅನಿಸ್ತಾ ಇರತ್ತೆ ನಮಗೆ, ಅದೊಂಥರ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ಪಪ್ಪಾಯಾಗೆ. ಹಾಗಾಗಿ ಜಾಸ್ತಿ ಪಪ್ಪಾಯ ತರ್ತಾ ಇರ್ತೀವಿ. ಆನಂತರ ಈಗ ಇಲ್ಲಿ ನೋಡ್ಬೋದು, ಚೆನ್ನಾಗಿ ಹಸಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ನಾನು ಧನಿಯಾದ ಪುಡಿ ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿನ ಹಾಕಿ ಚೆನ್ನಾಗಿ ಹುರ್ಕೊಂಡು ಆನಂತರ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಯಾಕೆ ಅಂತಂದರೆ ಬೆಂಡೆಕಾಯಿ ಬೇಯಬೇಕಲ್ವ, ಹಾಗಾಗಿ ಉಪ್ಪನ್ನು ಕೂಡ ನೋಡಿ ಹಾಕೋಬೇಕು. ಈಗಲೇ ಹಾಕಿಬಿಟ್ರೆ ಅದು ನೀಟಾಗಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬೆಂಡೆಕಾಯಿಗೆ. ಇದಂತೂ ಬೆಂಡೆಕಾಯಿ ಮಸಾಲ ಫ್ರೆಂಡ್ಸ್ ನಿಜವಾಗ್ಲೂ ಸೂಪರಾಗಿರುತ್ತೆ. ಬಟ್ ತೆಂಗಿನಕಾಯಿ ಎಲ್ಲ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಹಾಕಬೇಕು. ಒಂಥರ ಮಸಾಲ ಹೇಗಿರಬೇಕು ಅಂದರೆ ಲೈಟಾಗಿರಬೇಕು. ನಾವು ಬೆಂಡೆಕಾಯಿ ಹುಳಿ ಅಂದರೆ ಗೊಜ್ಜು ಮಾಡ್ತೀವಲ್ಲ, ಗೊಜ್ಜು ಮಾಡಿದಾಗ ಯಾವ ರೀತಿಯಾಗಿ ನಾವು ಹಾಕಿರ್ತೀವಿ ಅದೇ ಥರನೇ ಲೈಟಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನೇನೆಲ್ಲ ರುಬ್ಬಿಟ್ಕೊಂಡಿದ್ದೆ, ಓಟ್ಸು, ಬೇಳೆ, ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದನ್ನು ಅದನ್ನು ಇವಾಗ ಈ ಥರ ದೋಸೆ ಥರ ಹಾಕ್ಕೊಂಡು ಅಥವಾ ರೊಟ್ಟಿ ಥರ ನೀವು ಹಾಕ್ಕೊಂಡು ಮೇಲ್ಗಡೆ ಪ್ಲೇಟ್ ಮುಚ್ಚಿಟ್ಬಿಟ್ಟು ಆ ನಂತರ ನೀವು ಇದನ್ನು ತೆಗಿಬೋದು. ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಟ್ಟು ಬೇಯಿಸಿ ಆ ನಂತರ ನೀವು ಅದನ್ನು ಲಿಡ್ನ ಓಪನ್ ಮಾಡಿ ಮೇಲೆ ತುಪ್ಪ ಸವರ್ಬಿಟ್ಟು ಹಾಕೋಬೋದು. ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ನನ್ನ ಮಕ್ಕಳಿಗೆ, ನನಗೆ, ಎಲ್ಲರಿಗೂ ಇದು ಭಾಳ ಇಷ್ಟ ಆಗುತ್ತೆ. ಜಾಸ್ತಿ ನಾನು ನನ್ನ ಟೈಮಲ್ಲಿ ಮಿಲೆಟ್ಸನ್ನು ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ರಾಗಿ ಮಾಲ್ಟನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ ನಾನು. ಮಕ್ಕಳಿಗೆ ಒಂದು ಹೆಲ್ತಿಯಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾವು ಕೊಟ್ಟರೆ ಅವರು ಇಡೀ ದಿನ ಸ್ವಲ್ಪ ಎಂಥ ಸ್ಟ್ರಾಂಗಾಗಿ ಹೆಲ್ತಿಯಾಗಿರ್ತಾರೆ ಅನ್ನೋದಕ್ಕೆ ಆದಷ್ಟು ಬೆಳಗ್ಗೆ ಹೊತ್ತೇ ಜಾಸ್ತಿ ಪ್ರೋಟೀನ್ಸ್ ಅನ್ನೋ ಥರ ಫುಡ್ನ ನಾನು ಮಕ್ಳಿಗೆ ಕೊಡ್ತಾ ಇರ್ತೀನಿ. ಈ ರೊಟ್ಟಿ ಅಂತೂ ನೀವು ಮಸ್ಟು ಟ್ರೈ ಮಾಡ್ಬೋದು. ಯಾಕಂದರೆ ವೆರೈಟಿ ವೆರೈಟಿಯಾಗಿ ನಾವು ಮಕ್ಕಳಿಗೆ ದೋಸೆ ರೊಟ್ಟಿ ಅನ್ನೋ ಥರ ಮಾಡಿ ಕೊಡ್ಬೋದು. ಕಾಳುಗಳೆಲ್ಲ ಹಾಕಿ ಒಂದಿನ, ಬೇಳೆ ಎಲ್ಲ ಹಾಕಿ ಒಂದಿನ, ಮಿಲೆಟ್ಸ್ ಎಲ್ಲ ಹಾಕಿ ಒಂದಿನ, ಈ ಥರ ನಿಮ್ಗೆ ಯಾವ್ಯಾವ ರೀತಿಯಾಗಿ ಮಕ್ಕಳಿಗೆ ಒಂದು ಹೆಲ್ತಿಯಾಗಿ ಕೊಡ್ಬೋದು, ಕಲರ್ಫುಲ್ಲಾಗಿ ಕೊಡ್ಬೋದು, ಆ ರೀತಿ ಮಾಡಿ ನೀವು ಕೊಡ್ತಾಯಿದ್ರೆ ಅವ್ರಿಗೂ ಇಷ್ಟ ಆಗುತ್ತೆ.
ರೆಡಿ, ರೊಟ್ಟಿ ರೆಡಿ. ಇದು ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ನೋಡಿ ನೀಟಾಗಿ ಬಂದಿರುತ್ತೆ. ನೀವು ಬೇಕಂದರೆ ಮೇಲ್ಗಡೆ ಸ್ವಲ್ಪ ತುಪ್ಪ ಸವರ್ಕೊಂಡು ಮಕ್ಳು ಬಾಕ್ಸಿಗೆ ಕಳಿಸೋದು. ನಾನು ಅಷ್ಟೇ ಮೇಲೆ ಇವಾಗ ಫುಲ್ಲು ತುಪ್ಪ ಸವರ್ಬಿಡ್ತೀನಿ. ತುಪ್ಪ ಸವರ್ಬಿಟ್ಟು ಅವ್ರ ಬಾಕ್ಸಿಗೆ ಹಾಕ್ತೀನಿ. ಹೋಗೇ ಹೋಗ್ತಾ ಇದೆ ಇನ್ನು ಚೆನ್ನಾಗಾಗುತ್ತೆ. ಇದೊಂಥರ ಹೆಲ್ತಿ ಬ್ರೇಕ್ಫಾಸ್ಟ್. ಇದಕ್ಕೆ ನೀವು ಮೊಳಕೆ ಕಟ್ಟಿದ ಕಾಳನ್ನು ಕೂಡ ಸೇರಿಸ್ಕೋಬೋದು. ನಾನಿವತ್ತು ಬರೀ ಬೇಳೆಗಳನ್ನು ಹಾಕಿ ಮಾಡಿದ್ದೀನಿ. ಇನ್ನೊಂದು ಸರಿಗೆ ಅವರೆಕಾಳು, ಹುರುಳಿಕಾಳು, ತೊಗರಿಕಾಳು ಎಲ್ಲ ಥರ ಕಾಳುಗಳನ್ನು ಹಾಕಿ, ಹೆಸರು ಕಾಳು, ಅಲಸಂದೆ ಕಾಳು, ಈ ಥರ ಎಲ್ಲ ಕಾಳುಗಳನ್ನು ಕೂಡ ಹಾಕಿ ನಾವು ಅಕ್ಕಿಯಲ್ಲಿ ಮಾಡ್ಬೋದು. ಬಟ್ ಇವತ್ತು ಸ್ವಲ್ಪ ಓಟ್ಸ್ ಕ್ವಾಂಟಿಟಿ ಜಾಸ್ತಿ ಹಾಕಿದ್ದೀನಿ. ಬರೀ ಬೇಳೆಗಳು ಜೊತೆಗೆ ಓಟ್ಸು, ಅಕ್ಕಿ. ನಿಮ್ಗೆ ಏನೇನೆಲ್ಲ ಬೇಳೆ ಹಾಕ್ಕೋಬೇಕು ಅನಿಸುತ್ತೆ ಹಾಕ್ಕೋಬೋದು. ಈ ಥರ ದಿಢೀರ್ ರೊಟ್ಟಿ, ದೋಸೆ ಎಲ್ಲ ಚೆನ್ನಾಗಿರುತ್ತೆ. ಆಯ್ತು, ಉಪ್ಸಾರು, ನಮ್ಮ ಆಂಟಿ ಸ್ಪೆಷಲ್ ಉಪ್ಸಾರು ಖಾರ ಇವತ್ತು ಮಾಡ್ತೀನಿ. ಖಾರ ಖಾಲಿ ಆಯ್ತು, ಪಪ್ಪಡ ಬಾಕಿ.
ಬೆಳಗ್ಗೆನೆ ಮಾಡಿದ್ರೆ ಉಪ್ಸಾರು ಏನಾದ್ರು ತೊಗೊಂಡೋಗ್ಬೋದಿತ್ತು ಬಾಕ್ಸ್ಗೆ.
ನನ್ನ ಮಗಳು ಉಪ್ಸಾರು ತೊಗೊಂಡು ಹೋಗ್ತಾ ಇದ್ದೇವಾ?
ಹ್ಞೂ.
ಓ ಮೈ, ನನ್ನ ಮಗಳು ಉಪ್ಸಾರು ತೊಗೊಂಡು ಹೋಗ್ತಿದ್ದೆ ಅಂತಿದ್ದಾರೆ. ನಿಮಗೂ ಹೇಳಿದ್ರೆ ಮಾಡ್ತಿದ್ನಾ? ನುಗ್ಗೆ ಸೊಪ್ಪು ಪಲ್ಯ ಮಾಡಿ ಉಪ್ಸಾರು ಮಾಡಿದ್ರೆ ತಿಂಡಿ ಮಾಡೋದೇ ಇರ್ತಾ ಇರ್ಲಿಲ್ವಾ? ಬೆಳಗ್ಗೆ ವಾಕಿಂಗಿಂದ ಬಂದಾಗಲೇ ಹೇಳಿದ್ರೆ ಹೆಂಗೂ ಸೊಪ್ಪು ಸ್ವಲ್ಪ ಬಿಡಿಸಿದಿತ್ತು. ಇದನ್ನೇ ನಿಮ್ಮಪ್ಪ ಇನ್ನೊಂದು ಸ್ವಲ್ಪ ತಂದಿರೋದು, ಇನ್ನೊಂದು ದಿನ ಮಾಡಿದ್ರಾಯ್ತು. ಇಷ್ಟೊತ್ತಿಗೆ ಹಾಗೆ ಹೋಗಿರೋದು ಎಲ್ಲ. ಏನೋ ಅಪರೂಪಕ್ಕೆ ನನ್ನ ಮಗಳು ಉಪ್ಸಾರು ತೊಗೊಂಡು ಹೋಗ್ತೀನಿ ಅಂತಿದ್ಲು. ಓಕೆ ಬನ್ನಿ, ಬಾಕ್ಸ್ ಎಲ್ಲ ಕಟ್ಬಿಟ್ಟು ರೆಡಿ ಮಾಡಿ. ಹಾಗೆ ಪಪ್ಪಾಯ ಎಲ್ಲ ಕಟ್ ಮಾಡಿದ್ದೀನಿ. ಒಂದು ಪೀಸ್ ಪಪ್ಪಾಯ ಕೊಟ್ಬಿಡ್ತೀನಿ ತಿನ್ಕೊಂಡು.
ನನ್ನ ಮಕ್ಳಿಗೆ ನಾನು ಯಾವತ್ತೂ ಲಂಚ್ ಬಾಕ್ಸ್ ಅಂತ ಹೇಳಿ ಅವ್ರಿಗೆ ಊಟ ಕಳಿಸಿದ್ದೇ ಇಲ್ಲ. ಹಾಗಾಗಿ ಅವ್ರಿಗೆ ನನ್ನ ಮಗಳು ಕೇಳ್ತಾನೇ ಇರ್ತಾಳೆ, ಅಮ್ಮ ಒಂದು ಸರಿ ಪ್ಲೀಸ್ ಊಟ ಕಳಿಸಿ, ಅನ್ನ ಸಾಂಬಾರು ಮಾಡಿ ಕಳಿಸಿ ಅಂತ. ನನ್ನ ಮಕ್ಕಳು ಸ್ಕೂಲಿಗೆ ಹೋಗೋಕ್ಕೆ ಶುರು ಮಾಡ್ದಾಗಿಂದ ಇವತ್ತಿನವರೆಗೂ ನಾನು ಆ ಥರ ಕಳಿಸಿಲ್ಲ. ಬಟ್ ಅನ್ಕೊತೀನಿ ಕಳಿಸ್ಬೇಕು, ಇಲ್ಲ ಮಕ್ಕಳು ಕೇಳ್ತಾ ಇರ್ತಾರೆ ಅನ್ನ ಸಾರು ಕಳಿಸಿ ಅಂತ. ಕಳ್ಸೋಣ ಕಳ್ಸೋಣ ಅಂತ ಅಂದ್ಕೊಳ್ಳೋದಷ್ಟೇ, ಕಳ್ಸೋದಕ್ಕೆ ಆಗೇ ಇಲ್ಲ. ನೋಡೋಣ ನೆಕ್ಸ್ಟು ಇನ್ನು ಯಾವಾಗಲಾದರೂ ಒಂದು ಸರಿ ಮಾಡಿ ಅವ್ರ ಆಸೆನ ಈಡೇರಿಸ್ಬೇಕು. ಹಾಗೆ ಇವತ್ತು ಸಾಂಬಾರು ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪನ್ನ ತರಿಸಿದ್ದೆ. ಅಂದರೆ ಊರಿಂದ ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ರಲ್ಲ, ಅವಾಗ ಅವರು ಸ್ವಲ್ಪ ಊರಿಂದ ತಂದಿದ್ದರು. ಬಟ್ ಇನ್ನೂ ಒಂದು ಸ್ವಲ್ಪ ನಮ್ಮ ಮನೆಯವ್ರ ಕೈಲೂ ತರಿಸ್ದೆ. ಯಾಕಂದರೆ ನಮ್ಮ ಮನೆಯವ್ರ ಫ್ರೆಂಡು ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಅಂದರೆ ಅವ್ರಿಗೆ ತುಂಬಾ ಇಷ್ಟ ಅಂತೆ ಉಪ್ಸಾರು, ಯಾವತ್ತೂ ತಿಂದಿಲ್ವಂತೆ, ಕೇಳಿದರಂತೆ, ಕೇಳಿ ಕೇಳಿನೇ ಇಷ್ಟ ಆಗಿತ್ತಂತೆ. ಅದಕ್ಕೋಸ್ಕರ ಬರ್ತೀನಿ ಅಂತ ಹೇಳಿದರು. ರಾತ್ರಿ ಊಟಕ್ಕೆ ಬರ್ತಾರೆ ಅವರು. ಹಾಗಾಗಿ ಇವಾಗೆಲ್ಲ ಬಿಡಿಸು ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಮನೇಲಂತೂ ವಿಪರೀತ ಕೆಲಸ ಇತ್ತು. ನಮ್ಮ ಮನೆ ಅಂತೂ ಎಷ್ಟು ರೆಡಿ ಮಾಡಿಸಿದ್ರು ಅಷ್ಟೇ ಅನಿಸುತ್ತೆ. ಕೆಲವೊಂದು ಟೈಮಲ್ಲಿ ನಿಜವಾಗ್ಲೂ ಸ್ವಂತ ಮನೆ ಇರೋದೇ ತಪ್ಪು ಅನಿಸ್ಬಿಡುತ್ತೆ ಫ್ರೆಂಡ್ಸ್. ಯಾಕಂದರೆ ಎಷ್ಟು ಖರ್ಚು ಬೀಳುತ್ತೆ ಅಂದರೆ ಅದು ಯಾಕೆ ಗೊತ್ತಿಲ್ಲ. ಮಾಡಿಸ್ಬೇಕಾದ್ರೆ ಮನೆ ಕಟ್ಟಬೇಕಾದ್ರೇ ನೀಟಾಗಿ ಮಾಡಿಸ್ಕೊಂಡ್ರೆ ಬೆಟರ್, ಇಲ್ಲ ಅಂತಂದರೆ 1 to double ದುಡ್ಡು ವೇಸ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀವು ಮಕ್ಕಳು ರೂಮಲ್ಲಿ ಸ್ಟಡಿ ಟೇಬಲ್ ಹತ್ರ ಹೇಗಾಗಿದೆ ಅಂತ. ಇದು ಬಂದು ಆ ಬಾತ್ರೂಮ್ ವಾಲ್ ಏನಿದೆ ಆ ವಾಲಿಗೆ ಅಟ್ಯಾಚ್ ಆಗಿರೋಂಥ, ಅಂದರೆ ಸ್ಟಡಿ ಟೇಬಲ್ನ ಅಟ್ಯಾಚ್ ಮಾಡಿ ಹಾಕಿದ್ದು. ಎಲ್ಲೋ ಏನೋ ಬಾತ್ರೂಮಿಂದ ನೀರು ಲೀಕ್ ಆಗ್ತಾ ಇದೆ, ಎಲ್ಲಿ ಲೀಕ್ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಲೀಕ್ ಆಗಿ ಅದು ಕಂಪ್ಲೀಟ್ ಸ್ಟಡಿ ಟೇಬಲ್ ಹಾಳಾಗಿದೆ. ಒಂಥರ ಬೇಜಾರಾಯಿತು ನಮ್ಗೆ ನೋಡಿಬಿಟ್ಟು. ಎಷ್ಟು ಕಷ್ಟಪಟ್ಟು ನಾವು ಈ ಮನೆ ರೆಡಿ ಮಾಡಿಸ್ಬೇಕು ಅಂದರೆ ನಮ್ಮ ಮನೆ ಅಂತ ಅಂದ್ಕೊಂಡು ಒಳ್ಳೆ ಕ್ವಾಲಿಟಿ ವುಡ್ಡೇ ಹಾಕಿಸ್ಬೇಕು, ಹಾಗೆ ಮಾಡಬೇಕು ಅಂತ ಹೇಳಿ ಎಲ್ಲ ಕಾಸ್ಟ್ಲಿ ದುಡ್ಡು ಕೊಟ್ಟು ನಾವು ಮಾಡಿಕೊಂಡು ಬರ್ತೀವಿ. ಬಟ್ ಈ ಥರ ಆದಾಗ ವುಡ್ ಕಂಪ್ಲೀಟ್ ಹಾಳಾಗಿರುತ್ತೆ. ಕಿಚನಲ್ಲೂ ಕೂಡ ಕೆಲವೊಂದು ಟೈಮಲ್ಲಿ ನೀರು ಲೀಕ್ ಆದಾಗ ಇದೇ ಥರ ಆಗಿರುತ್ತೆ. ಇವಾಗ ಸ್ಟಡಿ ಟೇಬಲ್ಲು ಕೂಡ ಎಲ್ಲ ಹಾಳಾಗಿತ್ತು, ಹಂಗಾಗಿ ಎಲ್ಲ ತೆಗೆಸಿ ರೆಡಿ ಮಾಡಿ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಫುಲ್ ಚೇಂಜ್ ಮಾಡಿಸೋಣ ಅಂತ.
ನಾನು ಏನು ಹೇಳಬೇಕು, ಏನು ಮಾತಾಡಬೇಕು ಗೊತ್ತೇ ಆಯ್ತಲ್ಲ ಫ್ರೆಂಡ್ಸ್. ಟೈಮ್ ಬಂದು 12 ಗಂಟೆ ಆಯ್ತಾ ಬಂತು. ಸೊಪ್ಪು ಬಿಡ್ಸೋಕೆ ಕೂತಿದ್ದು ನೋಡಿ, ಎಲ್ಲ ಅಲ್ಲೇ ಅರ್ಧಂಬರ್ಧಂ ಬಾಕಿ. ಸೊಪ್ಪನ್ನು ಕೂಡ ನೀಟಾಗಿ ಬಿಡಿಸ್ಲಿಲ್ಲ. ನಮ್ಮ ಕಬೋರ್ಡ್ಸ್ ಎಲ್ಲ ಅಲ್ಲೊಂದು ಇದೆ, ವಾರ್ಡ್ರೋಬ್ಗಳ್ದು ಎಲ್ಲ, ಅಂದರೆ ಇಲ್ಲೊಂದು ಮಕ್ಕಳದ್ದು ಸ್ಟಡಿ ಟೇಬಲು ಎಲ್ಲ ತೆಗೆದಿಟ್ಟಿದ್ದಾರೆ. ಅದರದ್ದೆಲ್ಲ ಪಾರ್ಟ್ಸ್ ಪಾರ್ಟ್ಸ್ ಕಂಪ್ಲೀಟ್ ಸೌಂಡು. ಹೊರಗಡೆ ಸ್ವಲ್ಪ ಕೆಲಸ ಮಾಡ್ತಿದ್ದಾರೆ. ಇದು ಸ್ಟಡಿ ಟೇಬಲ್ ಮೇಲೆ ಇತ್ತಲ್ಲ, ಅದು ಎಲ್ಲ ತೆಗೆಸ್ಬಿಡ್ತಾ ಇದ್ದೀವಿ. ಏಕೆಂದರೆ ಎಲ್ಲ ಫುಲ್ ಕಂಪ್ಲೀಟ್ ಸ್ವಲ್ಪ ಹಾಳಾಗಿದೆ. ಕೆಲಸ ಸೌಂಡ್ ಫುಲ್ ಮೇಲೆ ಇದು ತೆಗ್ಸಾಯಿತು. ಸ್ಟಡಿ ಟೇಬಲ್ ಕತೆ ಆಗಿರೋದು.
ಇಡೀ ದಿನ ಅದೇ ಕ್ಲೀನಿಂಗ್ ಕೆಲಸ ಆಯಿತು. ಏಕೆಂದರೆ ಅಡುಗೆ ಮನೇಲೂ ಕೂಡ ನಮ್ಮದು ಏನಿದೆ ಕ್ಯಾಬಿನೆಟ್ಸ್ ಎಲ್ಲ ಏನಿದೆ ಅದರದ್ದೆಲ್ಲ ಕೂಡ ಇಂಚಸ್ ಎಲ್ಲ ಹಾಳಾಗಿತ್ತು. ಮತ್ತು ರೂಮಲ್ಲೂ ಕೂಡ ಕಬೋರ್ಡ್ ಇಂಚಸ್ ಹಾಳಾಗಿತ್ತು. ಅದೆಲ್ಲ ಕೆಲಸ ಮಾಡೋದಾಯಿತು. ಆನಂತರ ಮಕ್ಕಳು ರೂಮಲ್ಲಿ ಮೇಲ್ಗಡೆ ಒಂದು ಬುಕ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಅದನ್ನು ಕೂಡ ಬಾಕ್ಸ್ ಮಾಡಿಸಿದ್ದು. ಎಲ್ಲ ಕಂಪ್ಲೀಟ್ ತೆಗೆಸ್ಬಿಟ್ವಿ ಫ್ರೆಂಡ್ಸ್. ಎಲ್ಲ ಸ್ವಲ್ಪ ಮಕ್ಕಳು ರೂಮ್ನ ಚೇಂಜ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ನೋಡೋಣ ಹೆಂಗಾಗತ್ತೆ ಏನು ಎತ್ತ ಅಂತ. ಬಟ್ ಅದೆಲ್ಲ ಏನು ತೆಗೆದಿದೆ ಅದೆಲ್ಲ ತುಂಬ ಶೀತ ಆಗಿತ್ತು ಗೋಡೆ. ಅದಕ್ಕೆ ಅವರು ಅಂದರೆ ಅದನ್ನೆಲ್ಲ ಕೆಲಸ ಪೇಂಟಿಂಗ್ ಎಲ್ಲ ಮಾಡಿಸೋದಿದೆ. ಆ ಗೋಡೆ ಎಲ್ಲ ನೀಟಾಗಿ ಇದನ್ನು ಮಾಡಿಸಿ ಏನೋ ಕ್ಲೀನೆಲ್ಲ ಮಾಡಿಸ್ತಾರಂತೆ. ಎಲ್ಲ ಮಾಡಿಸಿ ಪೇಂಟಿಂಗ್ ಮಾಡಿಸಿ, ಹಾಗೆ ಬಾತ್ರೂಮಲ್ಲೂ ಕೂಡ ಟೈಲ್ಸ್ ನಾವು ಗೋಡೆಗೆಲ್ಲ ವಾಲ್ಗೆ ಏನು ಹಾಕಿದ್ದೀವಿ ಅಲ್ಲಿ ಏನಾದರೂ ಸ್ವಲ್ಪ ಗ್ಯಾಪ್ ಇದ್ದರೂ ಕೂಡ ನೀರು ಲೀಕ್ ಆಗುತ್ತಂತೆ. ಅಥವಾ ಏನೋ ಟ್ಯಾಪ್ ಇದೆಯಲ್ಲ ಅದ್ರದ್ದು ಏನಾದರೂ ನೀರು ಲೀಕ್ ಆಗ್ತಿದೆಯೇನೋ ಎಲ್ಲ ಕಂಪ್ಲೀಟ್ ಚೆಕ್ ಮಾಡಬೇಕು.
ಎಷ್ಟು ಇರುತ್ತೆ ಕೆಲಸಗಳು ಅಂತ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಒಂದೊಂದು ಸರಿ ಅನಿಸುತ್ತೆ ಎಷ್ಟೋ ಖುಷಿಯಾಗಿ ಬಂದ್ಬಿಡ್ತೀವಿ ಮನೆಗೆ ಮಾಡಿಕೊಂಡು. ಬಟ್ ಮಾಡ್ಬೇಕಾದ್ರೆ ಸರಿಯಾಗಿ ಕೆಲಸ ಮಾಡಿದ್ರೆ ಇವೆಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಸರಿಯಾಗಿ ಮಾಡದೆ ಹೋದರೆ ಹೀಗೆ 1 to double ಆಗೋದು. ನಾನು ಮೊದಲೇ ಹೇಳಿದ್ದೆ ನಮ್ಮ ಮನೆಯವ್ರಿಗೆ, ಬಟ್ ಅವರು ಸ್ಟಡಿ ಟೇಬಲ್ನ ಗೋಡೆ ಫಿಕ್ಸ್ ಮಾಡೋದು ಬೇಡ ಅಂತ. ಆದರೂ ಅವ್ರು ನನ್ನ ಮಾತು ಕೇಳದೆ ಫಿಕ್ಸ್ ಮಾಡಿಸಿ ಇವಾಗ ಸುಮ್ಮನೆ ಅನ್ಯಾಯವಾಗಿ ಹಾಳು ಮಾಡ್ದಂಗೆ ಅನ್ನಿಸ್ತು ನನಗಂತೂ. ಬೇಜಾರಾಯಿತು ಆ ವುಡ್ಡೆಲ್ಲ ಹಾಳಾಗಿದ್ದು ನೋಡಿ. ಆನಂತರ ಮಧ್ಯಾಹ್ನ ಆಗೇ ಹೋಯಿತು, ಅಡುಗೆ ಮಾಡೋಕ್ಕಾಗಿರಲಿಲ್ಲ. ಏನೋ ಮನೇಲಿ ಇದ್ದಿದ್ದನ್ನು ಅದನ್ನೇ ಅಡ್ಜಸ್ಟ್ ಮಾಡಿಕೊಂಡು ನಾನು ನಮ್ಮ ಮನೆಯವರಿಬ್ಬರು ಮಧ್ಯಾಹ್ನ ಊಟ ಮಾಡ್ಕೊಂಡ್ವಿ. ಯಾಕಂದರೆ ಕ್ಲೀನಿಂಗ್ ಕೆಲಸ ಮಾಡೋದೇ ಟೈಮ್ ತೊಗೊಂಡ್ಬಿಡ್ತು. ಅದೆಲ್ಲ ಅವರು ರೆಡಿ ಮಾಡಿ ಅದನ್ನೆಲ್ಲ ನಾವು ಕ್ಲೀನ್ ಮಾಡಿ ಊಟ ಮಾಡೋಷ್ಟರಲ್ಲಿ ಟೈಮೇ ಆಗೋಯಿತು. ಅದಕ್ಕೆ ಮಧ್ಯಾಹ್ನ ಏನು ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಅಡುಗೆ ಮಾಡ್ತಾಯಿದ್ದೀನಿ. ಉಪ್ಸಾರು ಮಾಡಿಬಿಟ್ಟು ಉಪ್ಸಾರು ಖಾರ ಮಾಡೋಣ ಅಂತ. ನಮ್ಮ ಆಂಟಿ ಮಾಡಿದರು ಉಪ್ಸಾರು ಖಾರ, ಅವ್ರು ಮಾಡೋದನ್ನು ನೋಡ್ಕೊಂಡಿದ್ದೆ, ಅದೇ ಥರನೇ ಟ್ರೈ ಮಾಡೋಣ ಅಂತ ಎಲ್ಲನೂ ಕೂಡ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದಕ್ಕೆ ಮಣ್ಕಟ್ಟು ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನು ಹಾಕಿ ಉಪ್ಸಾರು ಖಾರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಆಂಟಿ ಮಾಡಿದ್ದು. ಬಟ್ ನಾನು ಮಾಡಿದ್ದು ಸೇಮ್ ಅವ್ರು ಹೆಂಗೆ ಮಾಡಿದ್ರು ಹಾಗೆ ಮಾಡಿದೆ. ಬಟ್ ಯಾಕೋ ಗೊತ್ತಿಲ್ಲ ಆ ಟೇಸ್ಟ್ ಬರಲಿಲ್ಲ. ಒಂದು ಕಡೆ ನಾನು ಇಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಚೈತುಗೆ ಆಲ್ರೆಡಿ ಆನ್ಲೈನ್ ಕ್ಲಾಸ್ ಶುರು ಆಗಿತ್ತು.
And express as a rational number in standard form. Minus 36 by 125 divided by minus 3 by 70.
Okay sir.
ಚೈತುಗೆ class ನಡೀತಾ ಇದ್ದರೆ ಚಿಂಟುನು ಕೂಡ ಪಕ್ಕ ಕೂತ್ಕೊಂಡು ನೋಡ್ಕೊಳ್ತಾ ಇದ್ದ, ಕೇಳಿಸ್ಕೊತಾ ಇದ್ದ ಯಾವ ರೀತಿಯಾಗಿ ಹೇಳ್ಕೊಡ್ತಾರೆ ಏನು ಎತ್ತ ಅಂತ ಹೇಳಿ. ಇವಾಗ ಸ್ಟಡಿ ಟೇಬಲ್ ಇಲ್ಲದೆ ಇರೋದ್ರಿಂದ ಚೈತು ಇಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಅವಳು ಕ್ಲಾಸ್ ಅಟೆಂಡ್ ಮಾಡ್ತಾಯಿದ್ರು. ನಾನು ಗ್ಯಾಸೆಲ್ಲ ಏನೋ ಆನ್ ಮಾಡೋದಕ್ಕಾಗಲಿ ಅಥವಾ ಏನಾದರೂ ಸೌಂಡ್ ಮಾಡೋಕ್ಕಾಗಲಿ ಹೋಗಿಲ್ಲ. ಬಟ್ ಅಡುಗೆಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲನೂ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಈಗ ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಇದು ಬಂದು ಮಣ್ಕಟ್ಟು ಮೆಣಸಿನ್ಕಾಯಿ ಅಂತಾರಲ್ಲ ಅದು, ಅಂದರೆ ಗುಂಟೂರು ಮೆಣಸಿನ್ಕಾಯಿ ಅಲ್ಲ, ಇನ್ನೊಂದು ಬರುತ್ತೆ ನೋಡಿ ಖಾರ ಮೆಣಸಿನ್ಕಾಯಿ ಅದು. ಮತ್ತು ಜೊತೆಗೆ ಇಲ್ಲಿ ಕರ್ಬೇವಿನ ಸೊಪ್ಪು ಒಂದು 100 ಗ್ರಾಮಷ್ಟು ನಾನು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಒಂದು 2 ಸ್ಪೂನಷ್ಟು, ಅಂದರೆ ನಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಬರುವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀವಿ, 1 ಸ್ಪೂನಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ಉಪ್ಪು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಬೇಕು ಅಂತ ಆಂಟಿ ಹೇಳಿದರು, ಅದಕ್ಕೆ ಉಪ್ಪು. ಹಾಗೆ ಇಲ್ಲಿ ಒಂದು ದಪ್ಪ ಗಡ್ಡೆದು ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಇರುವಂಥ ನಿಂಬೆಹಣ್ಣಿನ ಗಾತ್ರ ಏನಿರುತ್ತೆ ಅಷ್ಟು ಸೈಜಿನಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದಿಷ್ಟು ಉಪ್ಸಾರು ಖಾರ ಮಾಡೋದಕ್ಕೆ. ಅಂದರೆ ನನ್ನ ಮಗಳು ಕ್ಲಾಸೆಲ್ಲ ಮುಗಿದ್ಮೇಲೆ ನಾನು ಆಮೇಲೆ ಖಾರ ಮಾಡೋದಕ್ಕೆ ಬಂದಿದ್ದು. ಕ್ಲಾಸ್ ಮುಗಿಸೋಷ್ಟ್ರಲ್ಲಿ ಟೈಮೇ ಆಗೋಯಿತು. ಆಮೇಲೆ ಸ್ವಲ್ಪ ರಿವಿಷನ್ಸ್ ಇತ್ತು. ನಮ್ಮ ಚೈತುಗೆ ಅರ್ಥ ಆಗಿಲ್ಲ ಅಂದರೆ ನನ್ನನ್ನು ಕೇಳ್ತಾ ಇರ್ತಾಳೆ. ನನಗೆ ಎಷ್ಟು ಗೊತ್ತಿರುತ್ತೆ ಅಷ್ಟು ನನ್ನ ಮಗಳಿಗೆ ನಾನು ಕೂಡ ಹೇಳ್ಕೊಡ್ತಾ ಇರ್ತೀನಿ. ಹಾಗೆ ರೇಗಿಸ್ತಾನೂ ಇರ್ತೀನಿ ನನ್ನ ಮಗಳನ್ನು. ಮಗಳು ನೀನು ಟ್ಯೂಷನಿಗೆ ನಾನು ಕೂತು ಕೂತು ನೀನು ಎಕ್ಸಾಮ್ ಬರೆಯೋ ಬದಲು ನಾನೇ ಹೋಗಿ ಎಕ್ಸಾಮ್ ಬರ್ದ್ಬಿಟ್ಟು ಬಂದರೆ ಫಸ್ಟ್ ರ್ಯಾಂಕೇ ಬರ್ತೀನೇನೋ ನಾನು ಅಂತ ಹೇಳಿ ರೇಗಿಸ್ಕೊಂಡು ರೇಗಿಸ್ಕೊಂಡೆ ಅವಳಿಗೆ ಓದಿಸ್ತಾ ಇರ್ತೀನಿ. ಹಾಗಾಗಿ ಎಲ್ಲ ವರ್ಕೆಲ್ಲ ಮಾಡಿ ಮುಗಿಸಿ ಇವಾಗ ಅಡುಗೆ ಮಾಡೋದಕ್ಕೆ ಬಂದೆ. ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಎಣ್ಣೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಹುರ್ಕೊಂಡ್ವಿ. ಹುರ್ಕೊಂಡಿದ್ದಾಗಿದ ನಂತರ ಈಗ ಇಲ್ಲಿ ಹುಣಸೆ ಹಣ್ಣನ್ನ ಸುಟ್ಕೊತಾ ಇದ್ದೀನಿ. ಇದು ನಮ್ಮ ಆಂಟಿ ಹೇಳಿದ್ದು, ಈ ಥರ ಸುಟ್ಟಿ ಹಾಕಿದರೆ ರುಚಿ ಚೆನ್ನಾಗಿರತ್ತಂತೆ, ಹಾಗಾಗಿ ಇಲ್ಲಿ ಸುಟ್ಕೊಂಡಿರುವಂಥದ್ದು. ಮೆಣಸಿನ್ಕಾಯಿನ ಸ್ವಲ್ಪ ಒಂದೇ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಕರಿಬೇವನ್ನ ಹುರ್ಕೊಂಡು ಆನಂತರ ಪೌಡ್ರು ಮಾಡಿಕೊಂಡೆ. ಅದಕ್ಕೆ ಇವಾಗ ನಾನು ಆಲ್ರೆಡಿ ತೋರಿಸ್ದಾಗೆ ಕೊಬ್ಬರಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಎಲ್ಲದನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳೋವಂಥದ್ದು. ಇಷ್ಟೇ ಫ್ರೆಂಡ್ಸ್, ಉಪ್ಸಾರು ಖಾರ ಏನು ರುಚಿಯಾಗಿರುತ್ತೆ ಗೊತ್ತಾ? ಬಟ್ ಆದರೂ ನಾನು ಮಾಡಿದ್ದು ನಮ್ಮ ಆಂಟಿ ಮಾಡಿದಷ್ಟು ಟೇಸ್ಟ್ ಬಂದಿರಲಿಲ್ಲ. ಯಾಕೆ ಅಂತ ನನಗೂ ಗೊತ್ತಾಗಿಲ್ಲ. ಬಟ್ ಹುರಿದಿದ್ದೇನಾದರೂ ಸರಿಯಾಗಲಿಲ್ವ ಏನೋ, ಅಷ್ಟು ರುಚಿ ಅಂತ ನನಗೆ ಅನ್ನಿಸ್ಲಿಲ್ಲ. ಇನ್ನೂ ಸ್ವಲ್ಪ ಕಲ್ತ್ಕೋಬೇಕು, ಅವ್ರು ಬಂದಾಗ ಮಾಡಿದಾಗ ಯಾವ ರೀತಿಯಾಗಿ ಮಾಡ್ತಾರೆ ಏನು ಎತ್ತ ಅಂತ. ಎಷ್ಟೋ ಸರಿ ಹೀಗೆ ಅಲ್ವಾ, ಯಾರ್ಯಾರು ಏನೇನು ಹಾಕಿ ಮಾಡ್ತಾರೆ, ಬಟ್ ಅದನ್ನೇ ಹಾಕಿ ಹಾಗೆ ಮಾಡಿದ್ರೂ ಕೂಡ ಎಲ್ಲೋ ಒಂದು ಕಡೆ ಅವ್ರು ಮಾಡಿದಷ್ಟು ರುಚಿ ನಾವು ಮಾಡಿದಾಗ ಬರಲ್ಲ ಅಂತಾರಲ್ಲ, ಹಾಗೆ ನನಗೆ ಎಲ್ಲೋ ಒಂದು ಕಡೆ ಹಂಗೆ ಅನ್ನಿಸ್ತು. ಬಟ್ ಚೆನ್ನಾಗಿತ್ತು. ಆಯಿತು, ಇವಾಗ ಒಂದು ಕಡೆ ಸೊಪ್ಪಿನ ಪಲ್ಯನೂ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಉಪ್ಸಾರು ಕೂಡ ರೆಡಿ ಆಯಿತು, ಖಾರನೂ ರೆಡಿ ಆಯಿತು. ಬಟ್ ನನಗೆ ನುಗ್ಗೆ ಸೊಪ್ಪಿನ ಪಲ್ಯಕ್ಕೆ ಮೊಟ್ಟೆ ಹಾಕಿ ಮಾಡಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಆಗಲೇ ಹೇಳ್ದಂಗೆ ನಮ್ಮ ಮನೆಗೆ ಇವತ್ತು ಉಪ್ಸಾರು ತಿನ್ನೋದಕ್ಕೆ ನಮ್ಮ ಮನೆ ಫ್ರೆಂಡ್ ಬರ್ತಿದ್ದಾರೆ. ಅವರು ಪ್ಯೂರ್ ವೆಜಿಟೇರಿಯನ್, ಹಾಗಾಗಿ ನಾನು ಮೊಟ್ಟೆಯಲ್ಲಿ ಹಾಕೋಕ್ಕೆ ಹೋಗಿಲ್ಲ, ಯಾಕಂದರೆ ಅವರು ಮೊಟ್ಟೆನೂ ಕೂಡ ತಿನ್ನೋದಿಲ್ಲ. ಅದಕ್ಕೋಸ್ಕರ ಮೊಟ್ಟೆ ಏನು ಹಾಕದೆ ಹಾಗೆ ಪಲ್ಯ ಎಲ್ಲ ಮಾಡಿ ರೆಡಿ ಮಾಡಿದೆ.
ಇವತ್ತು ಸ್ವಲ್ಪ ಲೇಟ್ ಆಯಿತು ನಾನು ಅಡುಗೆ ಮಾಡೋದು, ಎಲ್ಲ ನನ್ನ ಮಗಳ ದಯೆಯಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಳಿಗೆ ಮ್ಯಾಥ್ಸು ಟ್ಯೂಷನ್ಗೆ ಹಾಕೋ ಬದಲು ನಾನೇ ಟ್ಯೂಷನ್ಗೆ ಹೋಗಿದ್ದಿದ್ರೆ ನಿಜವಾಗ್ಲೂ ಇಷ್ಟೊತ್ತಿಗೆ ರ್ಯಾಂಕ್ ಸ್ಟೂಡೆಂಟ್ ಆಗಿಬಿಡ್ತಾ ಇದ್ದೆ ಅನ್ಸುತ್ತೆ. ಮನೆಗೆ ಬಂದರು ಅನ್ಸುತ್ತೆ ನಿಮ್ಮಪ್ಪ ಊಟಕ್ಕೆ. ಈಗ ಮಕ್ಕಳಿಗೆಲ್ಲ ಊಟ ಕೊಟ್ಟಿದ್ದೀನಿ, ಅವರು ಊಟ ಮಾಡ್ತಿದ್ದಾರೆ. ಇಷ್ಟೊತ್ತು ಅವಳದು ಮ್ಯಾಥ್ಸ್ ಮ್ಯಾಥ್ಸ್ ಮ್ಯಾಥ್ಸ್, ನಮ್ಮ ಮನೆಯಲ್ಲ ಬೇರೆ ಪಕ್ಕದ ಮನೆ, ಬರೀ ಮ್ಯಾಥ್ಸ್ ರಿವಿಷನ್ ಮಾಡಿಸೋದು, ಮ್ಯಾಥ್ಸ್ ಹೇಳ್ಕೊಡೋದು, ಕೆಲವೊಂದು ಕೂತ್ಕೊಂಡು ನಾನೇ ಸಮ್ಸ್ನ ಅವಳಿಗೆ ಮಾಡೋದು, ಇದೇ ಆಗ್ಬಿಟ್ಟಿದೆ. ಎಷ್ಟೋ ನಾನೇ ತುಂಬ ಚೆನ್ನಾಗಿ ಓದ್ತೀನಿ ಅನಿಸ್ತಾ ಇದೆ ನನಗೀಗ ಕಂಪ್ಯಾರಿಟಿವ್ ನನ್ನ ಮಗಳಿಗೆ. ಎಸ್ ಆರ್ ನೋ? ಮತ್ತು
ಸಾಂಬಾರ್ ಸೂಪರ್.
ಉಪ್ಸಾರು ಸ್ಪೆಷಲ್ ಇವತ್ತು. ಜೊತೆಗೆ ಉಪ್ಸಾರು ತಿನ್ನೋದಕ್ಕೆ ಅಂತ ನಮ್ಮ ಮನೆಗೆ ಇವತ್ತು ಸ್ಪೆಷಲಾಗಿ ನಮ್ಮ ಮನೆ ಫ್ರೆಂಡ್ ಬರ್ತಾ ಇದ್ದಾರೆ. ಯಾಕಂದರೆ ಅವ್ರು ಯಾವತ್ತೂ ಉಪ್ಸಾರೇ ತಿಂದಿಲ್ವಂತೆ ಫ್ರೆಂಡ್ಸ್, ಅವ್ರಿಗೋಸ್ಕರ ಅಂತ ಈಗ ರಾತ್ರಿ ಅಡುಗೆ ಮಾಡಿದೆ ನಾನು. ಮಧ್ಯಾಹ್ನ ಅದಕ್ಕೆ ರಾತ್ರಿ ಉಪ್ಸಾರು ಮಾಡಿ ಮುದ್ದೆ ಮಾಡಿದ್ದು, ಇಲ್ಲ ಮಧ್ಯಾಹ್ನನೇ ಮಾಡಿಬಿಡ್ತಾ ಇದ್ದೆ.
ಮುದ್ದೆ ಮಾಡಿದ್ವಿ. ಹ್ಞೂ.
ಸ್ವಲ್ಪ ಕೆಲಸನೂ ಇತ್ತು ಮಧ್ಯಾಹ್ನನೂ ಕೂಡ, ಅದು ಇದು ಎಲ್ಲ.
ಊಟ ಮಾಡಿಲ್ಲ ಮಧ್ಯಾಹ್ನ ಯಾರು?
ಅಪ್ಪ ನಿನ್ನೆ ರಸಮ್ ಅನ್ನ ಅಷ್ಟೇ, ನಿನ್ನೆದು ರಸಮ್, ನಿನ್ನೆ ರಾತ್ರಿದ ಅನ್ನ, ಅದನ್ನೇ ತಿಂದ್ವಿ ಫ್ರೆಂಡ್ಸ್, ಇನ್ನೇನು ತಿನ್ನಲಿಲ್ಲ.
Super.
Full cleaning cleaning cleaning. ರೂಮಲ್ಲಂತೂ ನೋಡೋಂಗಿರಲಿಲ್ಲ. ಇನ್ನು ಸುಮಾರು ಮನೆದು ಕಸ್ಟಮೈಸ್ ಆಗ್ತಾ ಇದೆ, ಕಸ್ಟಮೈಸ್ ಮಾಡಿಸ್ತಾ ಇದ್ದೀವಿ ಈಗ ಸ್ವಲ್ಪ ಎಲ್ಲ ಹಾಗೆ ಹಿಂಗೆ ಹಾಗೆ ಹಾಗೆ ಹಿಂಗೆ ಮಾಡ್ತಾಯಿದ್ದೀವಿ ಎಲ್ಲ.
Funky funky. ರಿನೋವೇಷನ್ ಮತ್ತೆ.
ನನ್ನ ಮಗಳಿಗೆ ಹಿಂಗೆ ಯಾಕೆ ಮಾಡ್ತಾಯಿದ್ದೀರಾ, ಹಂಗೆ ಯಾಕೆ ಮಾಡ್ತಿದ್ದೀರಾ ಅಂತ ಒಂದು ಸ್ವಲ್ಪ ರೂಮ್ ದೊಡ್ಡದಾಗಿ ಆಗ್ಬೋದು ಅಂತ, ಅಂದರೆ ಸ್ಟಡಿ ಟೇಬಲ್
ಅದು ಏಂತಕ್ ಗೊತ್ತಾ, ಒಂದಷ್ಟು ವರ್ಷದಿಂದ ಒಂದೇ ಥರ ನೋಡಿ ನೋಡಿ ಅಭ್ಯಾಸಕ್ಕೆ ಅಭ್ಯಾಸ ಆಗೋಗಿದೆ. ಕೆಲವೊಂದು ಆ ಟಕ್ಕನ ಚೇಂಜ್ ಆದಾಗ ಡಿಫ್ರೆಂಟ್ ಫೀಲ್ ಕೊಡುತ್ತೆ, ಅದಕ್ಕೆ ಹೇಳ್ತಿದ್ದಿದ್ದು.
ಅದು ಕೊಡಲಿ ಅಂತಲೇ ನಿಮ್ಮ ರೂಮ್ ಮಾಡ್ತಾ ಇರೋದು. ನಮ್ಮ ರೂಮ್ ಅಂತೂ ನಮ್ಗೆ ಮಾಡೋಕ್ಕೆ ಚಾನ್ಸ್ ಇಲ್ಲ, ಯಾಕಂದರೆ ನಮ್ಮ ರೂಮ್ ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ, ಜಾಗ ಓಡಾಡೋಕ್ಕೆ ಎಲ್ಲ.
ನಮ್ಮ ರೂಮು ಚೆನ್ನಾಗಿದೆ, ತುಂಬ ವಿಶಾಲವಾಗಿದೆ, ಬೇಜಾನ್ ಜಾಗ ಇದೆ.
ಇವ್ರ ರೂಮ್ ಒಂದು ಮಾತ್ರ ಚೆನ್ನಾಗಿಲ್ಲ ಫ್ರೆಂಡ್ಸ್. ಅಂದರೆ ಸ್ಟಡಿ ಟೇಬಲ್ ನಾನು ಈ ಮನೆಗೆ ಬರಬೇಕಾದ್ರೇ ನಾನು ಹೇಳಿದ್ದೆ, ಸ್ಟಡಿ ಟೇಬಲ್ ಬೇಡ, ಗೋಡೆಗೆ ಸ್ಟಿಕ್ ಮಾಡೋದು ಬೇಡ, ನಮ್ಗೆ ಎಲ್ಲಿ ಬೇಕು ಅಲ್ಲಿ ನಾವು ತೊಗೊಂಡು ಹೋಗೋ ಥರ ಅಥವಾ ಜರುಗಿಸೋ ಥರ ಇರಬೇಕು, ಗೋಡೆಗೆ ಫಿಕ್ಸ್ ಮಾಡಿಸ್ಬೇಡಿ ಮಾಡಿಸ್ಬೇಡಿ ಅಂತ 100 ಸರಿ ಹೇಳಿದ್ದೆ. ನಾನು ಹೇಳೋ ಮಾತು ಒಂಚೂರು ತಲೆಗೆ ಹಾಕ್ಕೊಳ್ದೆ ನಮ್ಮ ಯಜಮಾನ್ರು ಮಾಡಿದ್ದು. ಅದು ಬಾತ್ರೂಮ್ಗೆ ಅಟ್ಯಾಚ್ ಆಗಿದ್ದರಿಂದ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಯಿತು ಅಷ್ಟೇ. ಇವಾಗ ಅದರದ್ದೇ ಫುಲ್ ಕಂಪ್ಲೀಟ್ ಕೆಲಸಗಳು ಆಗ್ತಾಯಿದೆ. ನೋಡೋಣ ಹೇಗಾಗತ್ತೆ ಏನು ಎತ್ತ ಎಲ್ಲ. ಮತ್ತು ಅಲ್ಲಿ ಹ್ಯಾಂಡ್ ವಾಶ್ ಸಿಂಕ್ ಇತ್ತಲ್ಲ, ಅದ್ರ ಮೇಲೆ ಒಂದು ಸ್ಮಾಲ್ ಕಬೋರ್ಡ್ ಬರೋ ಥರ ಮಾಡಿಸಿದ್ದೀವಿ. ಅಂದರೆ ಸ್ಮಾಲ್ ಚಿಕ್ಕದಾಗಿ ಒಂದು ವಾರ್ಡ್ರೋಬ್ ಥರ, ಅಂದರೆ ಬಾತ್ರೂಮ್ ಥಿಂಗ್ಸ್ ಎಲ್ಲ ಅಲ್ಲೇ ಜೋಡಿಸ್ಬಿಡೋಣ ಅಂತ ಎಲ್ಲ ಮಂಚದೊಳಗಡೆ ಹಾಕ್ಬಿಡ್ತಾ ಇದ್ದೆ. ಇನ್ಮೇಲೆ ಬೇಡ, ನೀಟಾಗೆಲ್ಲ ಅಲ್ಲಿ ಜೋಡಿಸೋಣ ಅಂತ. ಯಾಕಂದ್ರೆ ನನ್ನ ಮಕ್ಕಳದೇನೇ ಪ್ರಾಜೆಕ್ಟ್ ವರ್ಕ್ದು ಫೈಲ್ಸು ಅವು ಇವು ಎಲ್ಲ ತುಂಬ ಇರ್ತವೆ, ಅವನ್ನೆಲ್ಲನೂ ಕೂಡ ಮಂಚದೊಳಗಡೆ ಇಟ್ಕೊಳ್ಳಿ. ಅವೇನದು ರೋಲ್ಸು ಶೀಟೆಲ್ಲ ತರ್ತಿರಲ್ಲ, ದೊಡ್ಡ ದೊಡ್ಡ ಶೀಟ್, ಆ ಶೀಟ್ಸ್ ಎಲ್ಲನೂ ಕೂಡ ಮಂಚದೊಳಗಡೆ ಇಟ್ಕೊಂಬಿಡಿ, ನೀಟಾಗಿರುತ್ತೆ.
ಕೆಜಿ ಕಾರ್ಡ್ಬೋರ್ಡ್.
ರೂಮ್ಗೆ ಹೋಗಿದ ತಕ್ಷಣ ನನ್ನ ಮಕ್ಕಳದೇ, ಬರೀ ನನ್ನ ಮಕ್ಕಳದೇ ಫ್ರೆಂಡ್ಸ್. ಅದು
ನಮ್ಮ ರೂಮಲ್ಲಿ ನಮ್ದೆಲ್ಲ ಇನ್ ಯಾರ್ದಮ್ಮಮ್ಮ ಇರುತ್ತೆ?
ಅಂದರೆ ಎಲ್ಲ ಶೋ ಬಂದವ್ರಿಗೆಲ್ಲ ಕಾಣಿಸ್ಬೇಕು,
ಬಂದವ್ರು ನೋಡ್ಬೇಕು ತಾನೇ ನಾವು ರೂಮಲ್ಲಿ ಏನೇನು ಇಟ್ಕೊಂಡಿದೀವಿ, ನಮ್ಮ ಹತ್ರ ಎಷ್ಟು ಐಟಮ್ಸ್ ಇದೆ, ಏನೇನಿದೆ ಅಂತ.
ಅದಕ್ಕೆ ಎಲ್ಲನೂ ಒಂಥರ ಗಜಿಬಿಜಿ ಅನ್ಸತ್ತು ನನಗೆ. ರೂಮ್ಗೆ ಹೋದರೆ ನಂಗೆ ಒಂಥರ ಪೀಸ್ಫುಲ್ ಅನ್ನೋ ಥರ ಅನಿಸ್ತಾ ಇರಲಿಲ್ಲ. ಅದ್ರ ಜೊತೆಗೆ ಮಧ್ಯದಲ್ಲಿ ಮಂಚ, ನಾವು ಹಿಂಗೋಗಿ ಹಿಂಗೋಗಿ ಹಿಂಗೆ ಬರಬೇಕು, ವಾರ್ಡ್ರೋಬ್ ಬರಬೇಕು ಅಂದರೆ ಇರೋದು ಇಷ್ಟು ಸ್ವಲ್ಪ ಜಾಗ ಸ್ಪೇಸ್ ಇತ್ತು ಈ ಕಡೆ ಎಲ್ಲ, ಸ್ವಲ್ಪ ಒಂಥರ ಗಜಿಬಿಜಿ ಅನಿಸಿತ್ತು.
ಚೆನ್ನಾಗಿತ್ತು, ಪಜಲ್ ಥರ.
ನಾನು ಹೇಳ್ತಾನೆ ಇದ್ದೆ, ಬಟ್ ಅದು ಸ್ಟಡಿ ಟೇಬಲ್ ನಮಗೆ ತೆಗಿಯೋ ಆಪ್ಷನ್ಸೇ ಇರಲಿಲ್ಲ. ಗೋಡೆಗೆ ಅಂಟಿಸ್ಬಿಟ್ಟಿದ್ರಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ.
ಇನ್ನೊಂದು 3 ಇಯರ್ಸ್ ಚೆನ್ನಾಗಿರ್ಬೇಕಿತ್ತು, ಹಾಳಾಗೋಯ್ತು ಈಗ.
ಹಾಳಾಗೋಗ್ಲಿ ಅಂತಲೇ ಕಾಯ್ತಾ ಇದ್ದೆ ನಾನು ಫ್ರೆಂಡ್ಸ್. ಬಟ್ ಹೊಟ್ಟೆ ಎಲ್ಲ
ಅದೇ ಪ್ರಾಬ್ಲಮ್ಮು ಫ್ರೆಂಡ್ಸ್.
ಬಟ್
ಅದೀಗ ಅಂದೆ, ಅದಕ್ಕೆ ಹಿಂಗೆ ಐತಿದ್ದು.
ಬಟ್ ಹೊಟ್ಟೆ ಉರಿಯುತ್ತೆ, ವುಡ್ಡೆಲ್ಲ ಎಷ್ಟೊಂದು ವೇಸ್ಟ್ ಆಯ್ತಲ್ಲ, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ವಲ್ಲ.
ನನ್ನ ಸ್ಟಡಿ ಟೇಬಲ್ ಹೋಯ್ತಲ್ಲ ಅಂತ ಬೇಜಾರಾಗ್ತಾ ಇದೆ. ನಮ್ಮಮ್ಮ ವುಡ್ಡಲ್ಲಿ ಕಬರ್ಡ್.
ಅದೇ ಥರನೇ ಬರುತ್ತೆ ಸೇಮ್ ಡಿಟ್ಟು. ಮೇಲ್ ಕಬೋರ್ಡ್ ಒಂದಿಲ್ಲ ಅಷ್ಟೇ, ಅದೊಂದು ತೆಗ್ಸಿದ್ವಿ ಕಬೋರ್ಡ್ ಬೇಡ ಅಂತ ಹೇಳಿ. ಅದ್ರದ್ದು ಒಂದು ಬೇಡ ಅಂದ್ಬಿಟ್ಟು ತೆಗೆಸ್ಬಿಟ್ಟು ನೀಟಾಗೆ ಮಾಡಿದ್ವಿ. ನೋಡೋಣ ಎಲ್ಲ ನೀಟಾಗಿ ಜೋಡಿಸಿ ಎಲ್ಲ ಆದಮೇಲೆ ಹೇಗೆ ಕಾಣಿಸುತ್ತೆ ಏನು ಎತ್ತ ಅಂತೆಲ್ಲ. ಇನ್ನು ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಮಾಡಬೇಕು, ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು.
ಯಾವಾಗ
ಎಲ್ಲ ಎಷ್ಟೊಂದು ಕೆಲಸ ಇದೆ. ಜೊತೆಗೆ ನಾನು ಇವಾಗ ನಾಳೆ ಹೋಗಿ ಮಿಲ್ಕ್ ಮಾಲ್ಟು, ಬೇಬಿ ಸ್ಯಾರಿ, ರಾಗಿ ಮಾಲ್ಟು ಎಲ್ಲ ಪ್ರತಿಯೊಂದು ಪ್ರಿಪೇರಿಂಗ್ ಮಾಡಬೇಕು. ಆರ್ಡರ್ಸ್ ಇದೆ, ಅದನ್ನು ಸಹ ಕಳಿಸ್ಬೇಕು. ಇನ್ನೊಂದೇನೆಂದರೆ ಇವಾಗ ಮಳೆ ಇರೋದ್ರಿಂದ ಒಂದೊಂದು ಪ್ಲೇಸಲ್ಲಿ ಒಂದೊಂದು ಕಡೆ ತುಂಬ ಮಳೆ ಇದೆ. ಅದಕ್ಕೆ ನಾನು ಮಾಡುವಂಥ ಕೊರಿಯರ್ ಏನಾಗ್ತಾಯಿದೆ, ಒಂದು ದಿನ ಹಿಂದೆ ಮುಂದೆ ಲೇಟ್ ಆಗ್ತಾಯಿದೆ. ಯಾಕೆ ಅಂತಂದರೆ ಮಳೆಯಿಂದ. ನಾನು ಫಾಲೋಅಪ್ ಮಾಡ್ತಾ ಇರ್ತೀನಿ, ಯಾರೆಲ್ಲ ಪ್ರಾಡಕ್ಟ್ ತಲುಪಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇರ್ತೀರ. ಒಂದು 3 to 5 ಡೇಸಲ್ಲಿ ನಿಮಗೆ ತಲುಪೇ ತಲುಪುತ್ತೆ. ಕೆಲವು ಮಳೆ ಏನಾದರೂ ಇದ್ದರೆ ಒಂದೆರಡು ದಿನ ಮುಂದಕ್ಕೆ ಹೋಗುತ್ತೆ, ಯಾಕಂದರೆ ಹೊರಗಡೆ ಬರೋಕ್ಕಾಗೋದಿಲ್ಲ, ಓಡಾಡೋಕ್ಕಾಗೋದಿಲ್ಲ ಟೈಮಲ್ಲಿ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಕೊರಿಯರು ನಿಧಾನ ಆಗ್ತಾಯಿದೆ. ಯಾಕಂದ್ರೆ ನನಗೆ ಇಲ್ಲೇ ಬಂದು ಸರ್ವಿಸ್ ತೊಗೊಂಡೋಗೋರೇ ಬರ್ತಾಯಿಲ್ಲ ಮಳೆ ಇರೋ ಕಾರಣಕ್ಕೆ ಕೆಲವೊಂದು ಟೈಮಲ್ಲಿ. ಅದು ಬಿಟ್ಟರೆ ಆನ್ ಟೈಮ್ ಪ್ರಾಡಕ್ಟ್ನ ನಾನು ಕಳಿಸ್ಕೊಡೋಕ್ಕೆ ಟ್ರೈ ಮಾಡ್ತಾನೇ ಇದ್ದೀನಿ. ಸಮ್ಟೈಮ್ಸ್ ಲೇಟ್ ಆದರೆ ಕ್ಷಮೆ ಇರಲಿ ಅಷ್ಟೇ. ಈಗಲೂ ಕೂಡ ಸುಮಾರು ಆರ್ಡರ್ಸ್ಗಳಿದ್ದಾವೆ, ಎಲ್ಲ ಟೈಮ್ ತೊಗೊಂಡಿದ್ದೀನಿ. ಯಾಕಂದರೆ ನಿಮಗೆ ಗೊತ್ತು, ಯಾವುದೇ ಒಂದು ಪದಾರ್ಥಗಳನ್ನು ನಾವು ವಾಶ್ ಮಾಡದೆ ಬಳಸೋದಿಲ್ಲ. ಎಲ್ಲ ಕಂಪ್ಲೀಟ್ ವಾಶ್ ಮಾಡಿ, ನೀಟ್ ಮಾಡಿ, ಕ್ಲೀನ್ ಮಾಡಿ ಪ್ರತಿಯೊಂದೂ ರೆಡಿ ಮಾಡೋದಕ್ಕೆ ಈ ವೆದರಲ್ಲಿ ಸ್ವಲ್ಪ ಟೈಮ್ ತೊಗೊಳ್ತೀನಿ. ಅದಕ್ಕೆ ಒಂದು 2-3 ಡೇಸ್ ಹಿಂದೆ ಮುಂದೆ ಮಾಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಎಲ್ಲನೂ ಕೂಡ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಒಂದು 2-3 ಡೇಸ್ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ನಿಮ್ಮೆಲ್ಲರ ಒಂದು ಸಪೋರ್ಟ್ ನಿಮ್ಮ ಸಿರಿ ಮನೆ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಡೇ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching.
Bye bye.
Bye.
Like and share and comment and subscribe. Bye bye.
Bye bye.